ಹಿಂದೆ ಇದೇ ಪ್ರಶ್ನೆಯನ್ನ ಸಗರ ಕೇಳಿದ್ದಾಗ ಅವರು ಕೊಟ್ಟ ಉತ್ತರವನ್ನ ಹೇಳ್ತಾ ಇದ್ದಾರೆ. ವರ್ಣಾಶ್ರಮಕ್ಕೆ ಉಚಿತವಾದ ಪರಮಪುರುಷನಾದ ಪರಮಾತ್ಮನ ಸೇವೆ ಎನ್ನುವ ದೃಷ್ಟಿಯಿಂದ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಯಾರು ಆರಾಧನೆ ಮಾಡ್ತಾನೋ ಇದಕ್ಕಿಂತ ಮಿಗಿಲಾದ ಮತ್ತೊಂದು ದಾರಿ ಮನುಷ್ಯನಿಗೆ ಇಲ್ಲ. ನಾಣ್ಯಸ್ತತ್ತೋಷಕಾರಕ, ಇದಕ್ಕಿಂತ ಮಿಗಿಲಾದ ಬೇರೆ ಮತ್ತೊಂದು ಆರಾಧನೆಯ ದಾರಿ, ತೃಪ್ತಿಗೊಳಿಸುವ ದಾರಿ ಇಲ್ಲ. ಯಾರು ಭಗವಂತನನ್ನು ಜಪಿಸ್ತಾನೋ ಅವನ ಬಗ್ಗೆ ಭಗವಂತನೂ ಜಪಿಸ್ತಾನೆ. ಯಾರು ಭಗವಂತನನ್ನ ಯಾಗದಲ್ಲಿ ತೃಪ್ತಿಪಡಿಸ್ತಾನೋ ಅವನಿಗೋಸ್ಕರ ಭಗವಂತ ಯಾಗ ಮಾಡ್ತಾನೆ. ಯಾರು ಭಗವಂತನನ್ನ ಹಿಂಸಿಸ್ತಾನೋ ಅಥವಾ ಭಗವಂತನ ಭಕ್ತರನ್ನ ಗೋಳೊಯ್ಕೋತಾನೋ ಅವನನ್ನು ಭಗವಂತನು ಕೂಡ ಗೋಳೊಯ್ಕೋತಾನೆ. ನಾವು ಏನೂ ಮಾಡದೆ ನಮಗೆ ಜೀವನದಲ್ಲಿ ಗೋಳು ಬರಲ್ಲ ಅನ್ನುವುದನ್ನ ಹಿಂದೆ ನಿರೂಪಣೆ ಮಾಡಿದ್ರು. ಮತ್ತೆ ಕೆಲವು ವಿಷಯಗಳ ಮೂಲಕ ನಿರೂಪಣೆ ಮಾಡ್ತಾ ಇದ್ದಾರೆ. ತಸ್ಮಾತ್ ಸದಾಚಾರವತಾ ಪುರುಷೇಣ ಜನಾರ್ದನ ಆರಾಧ್ಯತೆ ಸ್ವವರ್ಣೋಕ್ತ ಧರ್ಮಾನುಷ್ಠಾನಕಾರಿಣ. ಜನಾರ್ದನ ಸದಾಚಾರವತಾ ಪುರುಷೇಣ ಆರಾಧ್ಯತೆ. ಸಚ್ಚಾರಿತ್ರವುಳ್ಳಂತಹ ವ್ಯಕ್ತಿಯಿಂದಲೇ ಭಗವಂತ ಪೂಜೆಗೊಳ್ತಾನೆ ಹೊರತು ದುಶ್ಚಾರಿತ್ರದಿಂದ ಕೂಡಿದಂತಹ ವ್ಯಕ್ತಿ ಸಾವಿರಾರು ಲಕ್ಷಗಟ್ಟಲೆ ಖರ್ಚು ಮಾಡಿ ದೊಡ್ಡ ದೊಡ್ಡ ಪೂಜಾ ಪುರಸ್ಕಾರ ಯಜ್ಞ ಯಾಗಾದಿಗಳನ್ನ ಹೋಮ ಕರ್ತವ್ಯಗಳನ್ನ ಸಮಾಜದ ಧೃತಿಗಡಿಸುವಂತಹ ಮಂದಿ ಏನೇ ಕೆಲಸ ಮಾಡಿದ್ರೂ ಕೂಡ ಅದು ಭಗವಂತನ ಪೂಜೆ ಆಗಲ್ಲ. ಯಾರು ಸಮಾಜದಲ್ಲಿ ಮತ್ತಷ್ಟು ಶ್ರದ್ಧೆ ಹೆಚ್ಚಿಸ್ತಾರೋ, ಯಾರು ಸ್ವತಃ ತಾವು ಆ ಶ್ರದ್ಧೆಯಿಂದ ಜನರಲ್ಲಿ ಇನ್ನಷ್ಟು ನಂಬಿಕೆಯನ್ನ ಗಳಿಸ್ತಾರೋ ಅಂಥವರು ಏನು ಪೂಜೆ ಮಾಡಿದ್ರು ಅದನ್ನ ನಾನು ಸ್ವೀಕಾರ ಮಾಡ್ತೇನೆ. ಸದಾಚಾರವತಾ ಪುರುಷೇಣ ಜನಾರ್ದನ ಆರಾಧ್ಯತೆ. ಸಚ್ಚಾರಿತ್ರವುಳ್ಳಂತಹ ಮನುಷ್ಯತ್ವದಿಂದ ಕೂಡಿದ ಬದುಕು ನಡೆಸಿದಂತಹ ವ್ಯಕ್ತಿಯಿಂದ ಮಾತ್ರ ನಾನು ಪೂಜೆಯನ್ನು ಸ್ವೀಕಾರ ಮಾಡ್ತೇನೆ. ಸ್ವವರ್ಣೋಕ್ತ ಧರ್ಮಾನುಷ್ಠಾನ ಕಾರಿಣ. ಸ್ವ ವರ್ಣ ಉಕ್ತ, ತನಗೆ ಸಹಜವಾದ ಸ್ವಭಾವಕ್ಕೆ ಅನುಗುಣವಾಗಿ ಯಾವ ಕರ್ತವ್ಯವನ್ನು ನಿರ್ವಹಿಸಿದ್ರೆ, ಈಗ ಕೆಲವೊಂದು ಸರ್ತಿ ನಮಗೆ ಯಾವುದು ನಮ್ಮ ಕರ್ತವ್ಯ ಅಂತ ಗೊತ್ತಾಗದೆ ಹೋಗ್ಬೋದು. ಅಲ್ಲಿಯ ತನಕ ಈಗ ಒದಗಿರುವ ಸಹಜವಾದ ವ್ಯವಸ್ಥೆಯಲ್ಲಿ ನಮ್ಮನ್ನ ನಾವು ಪರಿಪೂರ್ಣವಾಗಿ ಅವನಿಗೆ ಶರಣಾಗಿ, ಇದು ಕೂಡ ಅವನಿಗೆ ಗೊತ್ತಿದ್ದೇ ಆದದ್ದು, ಬೇರೆ ಯಾರೋ ಮಧ್ಯದಲ್ಲಿ ತಂದಿಟ್ಟು ಆದದ್ದಲ್ಲ. ಆದ್ರೆ ಆ ವ್ಯವಸ್ಥೆಗಿಂತ ಆಚೆಗೆ ನಮ್ಮ ಸತ್ಯ ಗೊತ್ತಾದಾಗ ಅದರ ಜೊತೆಗೆ ಬದುಕನ್ನು ನಡೆಸುವಂತಹ ಅನುಷ್ಠಾನಕಾರಿ ಯಾರಿದ್ದಾನೋ ಅವನು, ಅಂದ್ರೆ ಈ ಪ್ರಯಾಣ ಅನ್ನೋದು ಒಂದು ದಿವಸದ್ದಲ್ಲ, ಸಾವಿರಾರು ಸಾವಿರಾರು ಜನ್ಮಗಳಿಗೆ ಸಾಗುವಂಥದ್ದು. ಹಾಗಾಗಿ ಈಗಲೇ ಎಲ್ಲವೂ ಆಗಿ ನಮಗೆ ಕಷ್ಟ ಆಗ್ತಾ ಇದೆ, ಬೇಗ ಒಂದೇ ಜನ್ಮದಲ್ಲಿ ನಮ್ಮ ಎಲ್ಲ ಕರ್ಮಗಳನ್ನು ಮುಗಿಸಿ ಕರ್ಕೊಂಡು ಹೋಗು ಅಂದ್ರೆ ನಾವು ನಮ್ಮ ಬೇಸರದಿಂದ ಹೇಳಬಹುದು. ಆದ್ರೆ ಕರ್ಮ ಮುಗಿಸದೆ ಭಗವಂತನೂ ಕೂಡ ಕರ್ಮ ವ್ಯವಸ್ಥೆಯನ್ನ ಅನುಸರಿಸಿಕೊಂಡೇ ನಡೀತಾನೆ. ಆದ್ರಿಂದಾಗಿ ನಮ್ಮ ಈ ಅಳಲಿಗೆ ಅಥವಾ ಬೇಸರಕ್ಕೆ ಕರ್ಮವನ್ನ ಕಮ್ಮಿ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಕರ್ಮ ಅನುಭವಿಸುವ ತನಕ ನಾವು ಸಾಗಲೇಬೇಕಾಗುತ್ತೆ. ಅಲ್ಲಿ ತನಕ ಅವನಿಗೇ ಶರಣಾಗ್ಬೇಕು. ನೀನೇ ನಡೆಸುವವನು, ನೀನೇ ಕಳೆಯುವವನು, ನೀನೇ ಕೊಂಡೊಯ್ದು ನಮ್ಮನ್ನು ಗುರಿ ಮುಟ್ಟಿಸುವವನು. ಬ್ರಾಹ್ಮಣ ಕ್ಷತ್ರಿಯೋ ವೈಶ್ಯ ಶೂದ್ರಶ್ಚ ಪೃಥಿವೀಪತೆ ಸ್ವಧರ್ಮ ತತ್ಪರೋ ವಿಷ್ಣು ಆರಾಧಯತಿ ನಾನ್ಯಥ. ಯಾರೇ ಇರ್ಲಿ ನೋಡಿ, ನಾಲ್ಕು ವರ್ಣದವರಿಗೂ ಕೂಡ ಭಗವಂತನ ದರ್ಶನ ಆಗತ್ತೆ ಅನ್ನೋದನ್ನ ಚೆನ್ನಾಗಿ ಬಿಡಿಸಿ ಹೇಳ್ತಾ ಅವರವರು ಅವರವರ ಸ್ವಧರ್ಮದಲ್ಲಿ ವರ್ತನೆ ಮಾಡ್ತಾ ಇದ್ರೆ ಈಗ ಸಿಕ್ಕಿದಂತಹ ಸಸ್ ಯಾವುದೇ ಜ್ಞಾನದ ದಾರಿ ಇದ್ರೂ ಕೂಡ ಆ ಜ್ಞಾನದ ದಾರಿಯಿಂದ ಭಗವಂತ ದೊಡ್ಡವನು ಅಂತ ಭಾವನೆ ಬರ್ಬೇಕಷ್ಟೇ ಬಿಟ್ರೆ ನಾನು ಯಾವ ಆ ಪರಿಸ್ಥಿತಿಯಲ್ಲಿದ್ದೇನೆ ಅನ್ನೋದಕ್ಕಿಂತ ಹೆಚ್ಚು ದೇವರು ನನ್ನನ್ನ ಒಲಿಸಿಕೊಳ್ಳುವುದಕ್ಕೆ ದಾರಿ ಮಾಡಿ ಕೊಟ್ಟಿದ್ದಾನೆ, ಮನುಷ್ಯ ಶರೀರ ಸಿಕ್ಕಿದ್ದೇ ದೊಡ್ಡದು. ಆ ಹಿನ್ನೆಲೆಯಲ್ಲಿ ಯಾರು ಆರಾಧನೆ ಮಾಡುತ್ತಾನೋ ಸ್ವಧರ್ಮ ತತ್ಪರನಾಗಿ ಅವನು ಭಗವಂತನ ಪ್ರೀತಿಗೆ ಪಾತ್ರನಾಗ್ತಾನೆ. ಪರಾಪವಾದಂ. ಹಾಗಾದ್ರೆ ಇಷ್ಟು ಮಾಡುವಾಗ ನಾವು ಯಾವುದೇ ಬ್ರಾಹ್ಮಣನಾಗಿರ್ಲಿ ಅಥವಾ ಇನ್ಯಾರೇ ಆಗಿರ್ಲಿ ಇನ್ನೊಬ್ಬರ ಇನ್ನೊಬ್ಬರ ದೋಷವನ್ನೇ ಎತ್ತಿ ಹೇಳ್ತಾ ಇದ್ದೇವೆ ಅಂದ್ರೆ ಧರ್ಮ ಹೋಯ್ತು. ಪೈಶೂನ್ಯಂ ಚಾಡಿ ಹೇಳುವುದು, ಅನೃತಂ ಸುಳ್ಳು ಹೇಳುವುದು, ನಚ ಭಾಷತೆ. ಯಾರು ಯಾವುದೇ ವರ್ಣದಲ್ಲಿರ್ಲಿ ಇನ್ನೊಬ್ಬ ತನ್ನ ಕೆಲಸ ಯಾವುದು ಆಗ್ಲಿಲ್ಲ ಅಂದ್ರೆ ಯಾರ ಮೇಲೂ ಎತ್ತಾಕುದು. ತನಗೆ ಎಲ್ಲರೂ ತನ್ನ ದೂರ ಯಾರಾದ್ರೂ ಹೇಳ್ಬಿಡ್ತಾರೆ ಅಂತ ಮೊದಲೇ ತಾನೇ ಎಲ್ಲರ ಬಗೆಗೆ ಕೆಡುಕು ಮಾತನಾಡುವುದು, ತನ್ನ ಗುಟ್ಟು ಎಲ್ಲಿ ಗೊತ್ತಾಗುತ್ತೋ ಅಂತ ಸುಳ್ಳು ಹೇಳಿ ಬದುಕುವುದು, ಇದು ಲೋಕದಲ್ಲಿ ಮನುಷ್ಯ ಮಾಡುವ ತಪ್ಪು. ಆದ್ರೆ ಯಾವ ವ್ಯಕ್ತಿ, ಅವನು ಬ್ರಾಹ್ಮಣನಾಗಿರ್ಲಿ, ವೈಶ್ಯನಾಗಿರ್ಲಿ, ಕ್ಷತ್ರಿಯನಾಗಿರ್ಲಿ, ಶೂದ್ರನಾಗಿರ್ಲಿ, ಯಾರು ಈ ರೀತಿ ಬದುಕನ್ನ ಅಪವಾದ ಹೇಳದೆ, ಚಾಡಿ ಹೇಳದೆ, ಸುಳ್ಳು ಆಡದೆ, ಅನುದ್ವೇಗಕರವಾದ ಮಾತುಗಳಿಂದ ಬದುಕನ್ನು ನಡೆಸ್ತಾನೋ ಅವನು ಕೇಶವನಿಗೆ ಪ್ರೀತನಾಗ್ತಾನೆ. ಶೂದ್ರನಾದ್ರೂ ಮೊದಲು ದೇವರಿಗೆ ಮೆಚ್ಚುಗೆ ಆಗೋನು ಅವನು. ಹುಟ್ಟಿನಲ್ಲಿ ಬ್ರಾಹ್ಮಣನಾಗಿದ್ರು ಅಕಸ್ಮಾತ್ ಅವನು ಈ ಮಾತುಗಳ ದೋಷಕ್ಕೆ ಒಳಗಾದವನಾದ್ರೆ, ತನ್ನ ಮಾತನ್ನೇ ಬಂಡವಾಳವಾಗಿಸಿ ಉಳಿದವರನ್ನ ಮೋಸಗೊಳಿಸಿ ಬದುಕ್ತಾ ಇದ್ದಾನೆ ಅಂತಾದ್ರೆ ಕೇಶವ ಅವನ ಕಡೆಗೆ ತಿರುಗಿಯೂ ನೋಡಲ್ಲ. ತೋಷ್ಯತೆ ಏನ ಕೇಶವ. ಒಳ್ಳೆ ಮಾತು ಅನ್ನೋದು ಬಹಳ ಮುಖ್ಯ. ಹೊಟ್ಟೆ ಕಿಚ್ಚು, ಇನ್ನೊಬ್ಬರನ್ನ ನಿರಂತರ ಕಿಡಿಕಾರ್ತಾ ಅವರ ಬಗ್ಗೆ ಕಿಡಿಕಾರ್ತಾ ಬದುಕನ್ನ ದುರ್ಭರಗೊಳಿಸುವುದು, ಇದು ಎಂದೂ ಕೂಡ ನಮಗೆ ಯಾವ ಸ್ಥಿತಿಯಲ್ಲಿದ್ರೂ ಕೂಡ ಹಾನಿಕಾರಕ. ಕೇಶವ ತೃಪ್ತನಾಗುವುದು ಅನುದ್ವೇಗಕರವಾದ ಮಾತಿನಿಂದ. ನಾವು ಎಷ್ಟು ಸಾಧ್ಯವೋ ಅಷ್ಟು ಆಗತ್ತೆ. ಮನುಷ್ಯ ಅಂದ್ಮೇಲೆ ಮನುಷ್ಯನಿಗೆ ಕೋಪ, ಸಿಡಿ ಸಿಡುಕುತನ ಇತ್ಯಾದಿಗಳು ಎಲ್ಲೋ ಒಂದು ಕಡೆಯಿಂದ ಈ ನಿತ್ಯದ ನಮ್ಮ ಪ್ರಭಾವದಿಂದ, ಸುತ್ತಲಿನ ಜನರ ಪ್ರಭಾವ, ಆಹಾರದ ಪ್ರಭಾವ, ಅಥವಾ ಅದರ ಬಗ್ಗೆ ತಿಳುವಳಿಕೆ ಇಲ್ಲದೆ ಸೊ ಏನೋ ಒಂದು ಆ ಆಕ್ರೋಶದಿಂದ, ಅಸಹಾಯಕತೆಯಿಂದ ಕೆಲವೊಮ್ಮೆ ಸಿಟ್ಟು ಬರಬಹುದು. ಆದ್ರೆ ಸ್ವಲ್ಪ ಹೊತ್ತಾದ ಮೇಲೆ, ಅದು ಎಚ್ಚರ ಆದ ಮೇಲಾದ್ರೂ ಕೂಡ ಆ ಕೆಡುಕು ಆಲೋಚನೆಗಳನ್ನ, ಕೆಡುಕು ಮಾತುಗಳನ್ನ ತಪ್ಪಿಸಿ ಭಗವಂತನನ್ನ ಮೆಚ್ಚಿಸುವ ಕೆಲಸವನ್ನ ನಿರಂತರ ಮಾಡುವ ಪ್ರಯತ್ನದಲ್ಲಿದ್ರೆ, ಪರದಾರ ಪರದ್ರವ್ಯ ಪರಹಿಂಸಾಶು ಯೋ ರತಿಂ ನಕರೋತಿ ಪರಾನ್ ಭೂಪ ತೋಷ್ಯತೆ ಏನ ಕೇಶವ. ತುಂಬಾ ಒಳ್ಳೆಯ ಆ ಕೇಶವನನ್ನ ಸ್ತುತಿ ಮಾಡುವಂತಹ, ಬೇರೆ ವಸ್ತುಗಳಲ್ಲಿ, ನಮ್ಮದಲ್ಲದ ಸೊತ್ತುಗಳಲ್ಲಿ ನಾವು ಎಂದೂ ಕೂಡ ಆಸೆ ಪಡದೆ, ಹಿಂಸೆಯನ್ನ ಮಾಡದೆ, ಅದು ಸ ಬಂಧುಗಳಲ್ಲಿರ್ಬೋದು, ಬಂಧುಗಳಲ್ಲದಲ್ಲ ಅಲ್ಲದವರಲ್ಲಿರ್ಬೋದು, ಅಥವಾ ನಮ್ಗೆ ಅಧಿಕಾರದಲ್ಲಿ ದೊಡ್ಡವರಿದ್ದೇವೆ ಅಂತ ಅನ್ನುವ ಕಾರಣಕ್ಕೆ ಕೆಲವರಿಗೆ ಇನ್ನೂ ಅವನಿಗೆ ಕೇಶವ ಒಲಿಯಲ್ಲ. ಆದ್ರೆ ಯೋ ಯಾರು ಬೇರೆಯವರ ಸೊತ್ತಿಗೆ ಎಂದೂ, ಅಂದ್ರೆ ಅದು ಅಪರಿಗ್ರಹ ಅಂತ ಒಂದು ವ್ರತ, ಬೇರೆಯ ಯಾವುದೇ ವ್ಯಕ್ತಿಯ ಇದೆ. ಆದ್ರೆ ಯಾವ ಮನುಷ್ಯ ಸಿಕ್ಕಾಪಟ್ಟೆ ಪ್ರಾಣ್ ಮನುಷ್ಯರನ್ನ ನಾನು ಹಿಂಸೆ ಮಾಡಲ್ಲ, ಪ್ರಾಣಿಗಳಿಗೆ ನಾನು ಸಾರಿ ಬಾರಿಸ್ತೇನೆ, ಯಾಕಂದ್ರೆ ಅವುಗಳಿಗೆ ವಾಪಸ್ ಬಾರಿಸ್ಲಿಕ್ಕೆ ಬರಲ್ಲ, ಗೊತ್ತಿಲ್ಲ, ಅದು ಒಂದ್ ದಿವ್ಸ ಕಾಡುತ್ತೆ. ತುಂಬಾ ಇಂಪಾರ್ಟೆಂಟ್ ಸಮಯದಲ್ಲಿಯೇ ಅಂತ ಅವ್ಯವಸ್ಥೆಗಳು ಉಂಟಾಗುವುದಿರುತ್ತೆ. ಯಾವ ಪ್ರಾಣಿಗೂ ಹೊಡೆಯದ, ಯಾವ ಪ್ರಾಣಿಯನ್ನೂ ಕೊಲ್ಲದ, ಅನ್ಯಾಂಶ ಪ್ರಾಣಿ ಅಂದ್ರೆ ಪ್ರಾಣವುಳ್ಳ ಪ್ರಾಣಿ ಅಂದ್ರೆ ಜೀವಿಯೂ ಆಗ್ಬೋದು, ಪಕ್ಷಿಗಳು ಆಗ್ಬೋದು, ಕೀಟವೂ ಆಗ್ಬೋದು. ಇದನ್ನ ಕಾರಣ ಇಲ್ಲದೆ ನೋಯಿಸದೆ, ಅಂದ್ರೆ ಕಾರಣ ಇದ್ರೆ ನೋಯಿಸ್ಬೋದು ಅಂತ ಅರ್ಥ ಅಲ್ಲ, ತಪ್ಪಿಸಿಕೊಳ್ಳಿಕ್ ನಾವು ನಮ್ಮ ರಕ್ಷಣೆಗೋಸ್ಕರ ಏನೋ ಮಾಡ್ಕೊಳ್ಳೋದನ್ನ ತಪ್ಪು ಅಂತ ಹೇಳಿಲ್ಲ. ಆದ್ರೆ ನಮ್ಗೆ ಊಹಿಸಿ ಅದರಿಂದ ತೊಂದರೆ ಆಗ್ಬೋದು ಅಂತ ಭಾವಿಸಿ ಆ ವಸ್ತುಗಳ ಪದಾರ್ಥಗಳ ಮೇಲೆ ದಾಳಿ ಮಾಡುವುದು ಅಥವಾ ಆ ಜೀವಿಗಳ ಮೇಲೆ ಹಾನಿ ಉಂಟು ಮಾಡುವುದು, ಜೀವಿಗಳಿಗೆ ತೊಂದರೆ ಉಂಟು ಮಾಡುವುದು ಮನುಷ್ಯನಿಗೆ ಮನುಷ್ಯತ್ವದ ಹಿನ್ನೆಲೆಯಲ್ಲಿ ಬಹಳ ಅಪಾಯಕಾರಿ ಅಪ ಅಪರಾಧ ಉಂಟು ಮಾಡಿದ್ದು ಅಂತಾನೆ ಆಗತ್ತೆ. ಅಪರಾಧ ಮಾಡಿದ್ದಾನೆ ಅಂತಾನೆ. ಅದಕ್ಕೆ ಮನುಷ್ಯೇಂದ್ರ ಅಂತ ಸಂಬೋಧನೆ ಮಾಡಿ ಹೇಳಿದ್ದಲ್ಲಿ ನೀನು ಮನುಷ್ಯನಾಗಬೇಕು, ಮನುಷ್ಯರಲ್ಲಿ ಇಂದ್ರನಾಗಬೇಕು. ಮನುಷ್ಯೇಂದ್ರ ಅಂದ್ರೆ ಮನುಷ್ಯತ್ವದ ವ್ಯಕ್ತಿತ್ವದಲ್ಲಿ ಪೀಕಲ್ಲಿರ್ಬೇಕು. ನೀ ಎಷ್ಟು ಸಾಧ್ಯವಷ್ಟು ಮಾನುಷ್ಯವನ್ನು ಬೆಳೆಸಿಕೊಳ್ಬೇಕು. ನಮ್ಮ ಸುತ್ತಲಿನ ವಸ್ತುಗಳನ್ನೇ ಪ್ರೀತಿಸ್ಲಿಕ್ಕೆ ಬರದವನಿಗೆ ಭಗವಂತನನ್ನ ಪ್ರೀತಿಸುವ ಶಕ್ತಿ ಎಲ್ಲಿಂದ ಬರಬೇಕು? ಸುಮ್ಮನೆ ಅದು ಡೋಂಗಿ ಅಷ್ಟೇ. ನಾನು ನಮ್ಮ ಸುತ್ತಲಿನ ವ್ಯಕ್ತಿಗಳನ್ನ, ವಸ್ತುಗಳನ್ನ, ಪ್ರಾಣಿಗಳಲ್ಲಿ ಭಗವಂತನನ್ನ ಕಾಣ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಇನ್ ಎಲ್ಲೂ ಕೂಡ ನಾನು ದೇವರನ್ನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇವರನ್ನ ಕಾಣುವುದು ಅಂತ ಅನ್ನೋದು ನಮಗೆ ಬದುಕಿನ ಉದ್ದಕ್ಕೂ ಕೂಡ ಅದು ಒಂದು ದೊಡ್ಡ ಸೊತ್ತು, ದೊಡ್ಡ ಬದುಕಿನ ಲಾಭ. ದೇವರನ್ನ ನೇರ ಎದುರುಗಡೆ ಕಂಡಾಗ ಮಾತ್ರ ನಾವು ಪ್ರೀತಿಸುವುದಲ್ಲ, ಈ ಪ್ರತಿ ಕ್ಷಣವೂ ಕೂಡ ದೇವರ ಆರಾಧನೆ ಆಗತ್ತೆ. ತೋಷ್ಯತೆ ಏನ ಕೇಶವ ದೇವದ್ವಿಜ ಗುರುಣಾಂಚ ಶುಶ್ರೂಷಾ ಸುಸದೋದ್ಯತಃ ತೋಷ್ಯತೆ ಏನ ಗೋವಿಂದ ಪುರುಷೇಣ ನರೇಶ್ವರ. ಏ ನರೇಶ್ವರನೇ, ಇದು ಔರ್ವ ಸಗರನಿಗೆ ಹೇಳ್ತಾ ಇರುವ ಮಾತು. ನರೇಶ್ವರ, ನರರಲ್ಲಿ ಹಿರಿತನವನ್ನು ಸಂಪಾದಿಸುವಂತಹ ಅರ್ಹತೆ ಇರಬೇಕಾದವನೇ, ದೇವತೆಗಳಲ್ಲಿ, ದ್ವಿಜರಲ್ಲಿ, ಗುರುಗಳಲ್ಲಿ ಯಾರು ಸದಾ ಶುಶ್ರೂಷಾಸು ಉದ್ಯತಃ, ಅವರ ಸೇವೆ ಮಾಡುವುದರಲ್ಲಿ ಎಂದೂ ಕೂಡ ಹಿಂದೆ ಸರಿಯದೆ. ಜ್ಞಾನಿಗಳ ಸೇವೆ ಅಂತ ಅನ್ನೋದು ಬದುಕಿನ ದೊಡ್ಡ ಭಾಗ, ಭಾಗ್ಯ ಕೂಡ. ಆ ಭಾಗ್ಯವನ್ನ ಯಾರು ನಿರಂತರ ಸದುಪಯೋಗ ಮಾಡಿಕೊಳ್ತಾನೋ ಅವನಿಗೆ ಗೋ ಗೋವಿಂದನು ತುಷ್ಟನಾಗ್ತಾನೆ. ತೋಷ್ಯತೆ ತೇನ ಗೋವಿಂದ ಪುರುಷೇಣ ನರೇಶ್ವರ. ಪರಮಪುರುಷನಾದ ಪರಮಾತ್ಮ ತನ್ನ ಪುರದಲ್ಲಿ ನೆಲೆಸಿದ್ದಾನೆ ಅಂತನ್ನುವ ಭಾವದ ಜೊತೆಗೆ ಈ ಲೋಕೋಪಕಾರಕವಾದ ಕರ್ತವ್ಯವನ್ನು ಅವನದ್ದೇ ಸೇವೆ ಅಂತ ಭಾವಿಸಿ ಪೂಜೆಗೆ ತನ್ನನ್ನು ಅಣಿಯಾಗಿಸಿದಾಗ ಗೋವಿಂದ ಅವನ ವಿಷಯದಲ್ಲಿ ತುಷ್ಟನಾಗ್ತಾನೆ. ಯಥಾತ್ಮನಿ ಚ ಪುತ್ರೇ ಚ ಸರ್ವಭೂತೇಷು ಯಸ್ತಥಾ ಹಿತಕಾಮೋ ಹರಿಸ್ತೇನ ಸರ್ವದಾ ತೋಷ್ಯತೆ ಸುಖಂ. ತನ್ನಲ್ಲಿ ಹೇಗೆ ಆ ಅಭಿಮಾನ ಇಟ್ಟುಕೊಂಡು ಗೌರವ, ತನ್ನನ್ನು ತಾನು ಗೌರವಿಸಿಕೊಳ್ತಾನೋ ಅದು ಒಂದು ಗುಣ. ತನ್ಗೆ ಅಹಂಕಾರ ಪಡುವುದು ಬೇರೆ, ಆದ್ರೆ ಇರುವ ಗುಣಗಳನ್ನ ನೆನೆದು ಭಗವಂತನಿಗಾಗಿ ಅದನ್ನ ಸಮರ್ಪಿಸುವಂತಹ ವ್ಯಕ್ತಿತ್ವ ನಮ್ಮಲ್ಲಿ ಇರಬೇಕು. ಏನ್ ಮಾಡಿದ್ರು ನನ್ಗಾಗಲ್ಲ, ನಾನು ಹೇಳಲ್ಲ, ನಾನು ಅಷ್ಟು ದೊಡ್ಡವನಲ್ಲ, ನನಗೆ ಇಂಥದ್ದು ಗೊತ್ತೇ ಇಲ್ಲ ಅಂತ ಆತ್ಮವನ್ನ ನಿರಂತರ ಖಂಡನೆ ಮಾಡಿಕೊಳ್ಳುವುದು. ಎಚ್ಚರ ಇರಬೇಕು, ನಾನು ದೊಡ್ಡವನಲ್ಲ ಅನ್ನೋ ಎಚ್ಚರ ಇರಬೇಕು. ಅದನ್ನ ಪ್ರಸಂಗ ಬಂದಾಗ ಬಿಡಿಸಿ ಹೇಳಬೇಕು. ಆದ್ರೆ ಗೊತ್ತಿರುವ ಸಂಗತಿಯನ್ನು ಯಾರಿಗೂ ಹೇಳಲ್ಲ. ನಾವು ಯಾವತ್ತೂ ಕೂಡ ನಮ್ಮ ಕರ್ತವ್ಯಕ್ಕೆ ಲೋಪ ಮಾಡುವ ಹಾಗೆ ಆ ಔದಾಸೀನ್ಯವನ್ನ ಇನ್ನೊಂದು ಮುಖದಲ್ಲಿ ಅಹಂಕಾರ ಖಂಡನೆ ಅನ್ನುವ ಹೆಸರಿನಲ್ಲಿ ಮಾಡ್ತಾ ಹೋದೆವು ಅಂದ್ರೆ ಅದು ಅಪರಾಧ.
ಆತ್ಮನಿ ಪುತ್ರೇ ಚ ಯಥಾ ಹಿತಕಾಮಃ ತಥಾ ಸರ್ವಭೂತೇಷು. ನನ್ ಮಗ ಅಂದಾಗ ನಾನೇನ್ ಪ್ರೀತಿ ತೋರಿಸ್ತೇನೆ, ನನ್ನ ಬಂಧುಗಳು ಅಂದಾಗ ನಾನೇನು ಗೌರವ ಕಾಣ್ತೇನೆ, ಅದೇ ತರದ ಪ್ರೀತಿ ವಿಶ್ವಾಸವನ್ನ, ಅದೇ ತರದ ಆತ್ಮೀಯತೆಯನ್ನ ನಾವು ಸರ್ವಭೂತೇಶು ಎಲ್ಲ ಜೀವರಾಶಿಗಳಲ್ಲಿ ಯಾರಿಗೆ ತೋರಿಸ್ಲಿಕ್ಕೆ ಬರುತ್ತೋ, ಹಿತಕಾಮನಾಗಿ ಲೋಕದಲ್ಲಿ ಎಲ್ಲವನ್ನು ಯಾರು ಪ್ರೀತಿಸ್ತಾನೋ ಹರಿಹಿತೇನ ಸರ್ವದಾ ಸುಖಂ ತೋಷ್ಯತೆ. ಹರಿಯು ಅವನಿಗೆ ಅತ್ಯಂತ ಹೆಚ್ಚು ಪ್ರಸನ್ನನಾಗ್ತಾನೆ. ಎಲ್ಲವನ್ನು ಪ್ರೀತಿಸುವವನಿಗೆ ಭಗವಂತನ ಪ್ರೀತಿ ಸಿಗುವುದರಲ್ಲಿ ಕಷ್ಟವೇ ಇಲ್ಲ. ಯಾಕೆಂದ್ರೆ ಆಗ್ಲೇ ಅವನು ಭಗವಂತನನ್ನು ಎಲ್ಲದರಲ್ಲಿ ಕಂಡು ಪ್ರೀತಿಸಿ ಆಗಿದೆ. ದೇವರು ಮರಳಿ ಅವನಿಗೆ ನೇರವಾಗಿ ತನ್ನ ದರ್ಶನ ಕೊಟ್ಟು ಪ್ರೀತಿಗೊಳಿಸುವುದಷ್ಟೇ ಬಾಕಿ ಇರುತ್ತೆ. ಆದ್ರಿಂದಾಗಿ ಅವನು ಎಲ್ಲರಿಂದಲೂ ಪ್ರೀತಿಸಲ್ಪಡುತ್ತಾನೆ. ಎಲ್ಲರಿಂದಲೂ, ಎಲ್ಲ ಎಲ್ಲ ವಸ್ತುಗಳು ಪ್ರಾಣಿಗಳಿಂದಲೂ ಕೂಡ. ದಕ್ಕಿದ ವಸ್ತುಗಳು ಅವನಿಗೆ ಸುಖ ಕೊಡ್ತವೆ, ಜೊತೆಗಿದ್ದ ಜೀವರಾಶಿಗಳು ಅವನಿಗೆ ಆನಂದ ಕೊಡ್ತವೆ. ಯಾವಾಗ ಅವನು ಪ್ರತಿಯೊಂದನ್ನು ತನಗೆ ಕಸದ ಹಾಗೆ ಭಾವಿಸಿ, ಕೆಲಸಕ್ಕಾಗಿ ಯೋಚಿಸಿ, ತನ್ನ ಸ್ವಾರ್ಥಕ್ಕಾಗಿ ಬಳಸಿ ಆ ಬದುಕನ್ನು ಹೇಗಾದ್ರೂ ಎಂಡ್ ಮಾಡಿದ್ರೆ ಸಾಕು ಅಂತ ಯಾರು ಬದುಕ್ತಾನೋ ಅವನು ಕೊನೆಯಲ್ಲಿ ಕೊಳೆತು ನಾರ್ತಾನೆ. ನಡಿಲಿಕ್ಕಾಗದೆ ಯಾರಿಗೂ ಸಿಗದಂತೆ, ಹೆಣವೂ ಪರಿಚಯವಾಗದಂತೆ ಸತ್ತು ಹೋಗುವ ಸಾಧ್ಯತೆಗಳು ಹೆಚ್ಚು. ಅದರಿಂದಾಗಿ ಭಗವಂತನನ್ನು ಆರಾಧನೆ ಮಾಡಿದರೆ ಮುಂದೆ ಈ ಶರೀರ ದಾಟಿ ಮತ್ತೊಂದು ಶರೀರಕ್ಕೆ ಬಂದ್ರೂ ಕೂಡ ಅದು ಪೂರ್ಣವಾದ ಸುಖವನ್ನೇ ಕೊಡುತ್ತೆ ಅಂತ. ಹೀಗೆ ಯಥಾರಾಗಾದಿದೋಷೇಣ ನ ದುಷ್ಟಂ ಮಾನಸಂ ವಿಶುದ್ಧ ಚೇತಸಾ ವಿಷ್ಣು ಸ್ತೋಷ್ಯತೆ ಏನ ಸರ್ವದಾ. ಅತ್ಯಂತ ಮೋಹ ಅಥವಾ ಅತ್ಯಂತ ಅಸೂಯೆ, ಈ ರಾಗದ್ವೇಷಗಳ ದೋಷ, ಯಾರ ಮನಸ್ಸು ಪ್ರತಿಯೊಂದನ್ನು ಹೊಸದಾಗಿ ಸ್ವೀಕರಿಸಿ ಎಲ್ಲದರಲ್ಲೂ ಇರುವ ಭಗವಂತನನ್ನು ಕಾಣುವ ದೃಷ್ಟಿ ಅಗಲವಾಗಿದೆಯೋ ಅವನಿಗೆ ವಿಶುದ್ಧ ಚೇತಸ ವಿಷ್ಣು ತೋಷ್ಯತೆ ಏನು ಸರ್ವದಾ. ಯಾರು ಈ ರೀತಿ ಬದುಕಿದ್ದಾನೋ ಅವನಿಗೆ ದೇವರು ಸಹಜವಾಗಿ ಒಲಿತಾನೆ, ಅಂಥವನನ್ನು ಉದ್ಧರಿಸ್ತಾನೆ. ವರ್ಣಾಶ್ರಮೇಶು ಯೋ ಧರ್ಮ ಶಾಸ್ತ್ರೋಕ್ತ ನೃಪಸತ್ತಮಾತೇಷು ತಿಷ್ಠನ್ ವರೋ ವಿಷ್ಣುಂ ಆರಾಧಯತಿ ನಾನ್ಯಥಾ. ಆರಾಧಯತಿ ನಾನ್ಯಥಾ ಎಲ್ಲ ಹೇಳಿ ಮತ್ತೆ ಕೊನೆಗೆ ಬಂದದ್ದು ಎಲ್ಲಿಗೆ ಅಂದ್ರೆ, ಸ್ವಕರ್ಮವನ್ನ ಪರಿಪೂರ್ಣವಾಗಿ ಪ್ರೀತಿಯಿಂದ ಯಾರು ನಡೆಸ್ತಾ ಹೋಗ್ತಾನೋ ಅಂಥವನಿಗೆ ಪರಮಾತ್ಮ ಒಲಿತಾನೆ, ಅವನ ಆರಾಧನೆಯನ್ನ ಸ್ವೀಕರಿಸ್ತಾನೆ. ಅವನು ನಿಂತು ಪೂಜೆ ಮಾಡಿದ್ರು ಭಗವಂತ ಓಡ್ಕೊಂಡು ಬಂದು ತಗೊಳ್ತಾನೆ. ಮಲಗಿ ಪರಮಾದರದಿ ಪಾಡಲು ಪಾಡಲು ಅಂತ ಇದೆಯಲ್ಲ, ಅದೆಲ್ಲ ಪುರಾಣದಲ್ಲೇ ಬಂದ ಮಾತು. ತೇಷು ತಿಷ್ಠನ್ ನರೋ ವಿಷ್ಣು, ಅವನಲ್ಲೇ ನಿಂತು ಅವನನ್ನೇ ಪ್ರಚೋದಿಸಿ ಅವನನ್ನೇ ಸುಖಕ್ಕೆ ಒಳಪಡಿಸಿ ದೇವರು ಸಂತೋಷ ಪಡುತ್ತಾನೆ. ತಾನು ತೃಪ್ತಿ ಪಡುವುದಕ್ಕೆ ಬೇಕಿರುವ ದಾರಿಗಳನ್ನ ಶಾಸ್ತ್ರದ ಅನೇಕ ಮಾತುಗಳು ನಮಗೆ ಪರಿಚಯಿಸುತ್ತೆ. ನಮಗದರ ಅನುಭವ ಇಲ್ಲ, ಅದರಿಂದಾಗಿ ಆ ಸೇವಾ ಮನೋಭಾವದ ಪ್ರಜ್ಞೆ ನಮ್ಮಲ್ಲಿದ್ದ ಇಲ್ಲ, ಅದರಿಂದಾಗಿ ದೇವರು ನಮ್ಗೆ ಒಲಿದ್ರು ಅವನು ಒಲ್ದ ಅಂತ ಗೊತ್ತೇ ಆಗುದಿಲ್ಲ. ಯಾವಾಗ ನಮ್ಮಲ್ಲಿ ನಮ್ಮ ಸುತ್ತಲಿನ ಎಲ್ಲರಲ್ಲೂ ಆಗುವ ಏರಿಳಿತಗಳನ್ನು ಗುರುತಿಸುವ ಕಣ್ಣು ಬೆಳೆಯುತ್ತೋ, ಕಷ್ಟಗಳಿಗೆ ಸ್ಪಂದಿಸುವ ಹೃದಯ ಅರಳುತ್ತೋ, ಪ್ರತಿಯೊಂದರಲ್ಲೂ ಹೊಸತನವನ್ನ ಕಂಡು ಅದರ ಹಿಂದೆ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತ ಭಾವಿಸುತ್ತೋ, ಏನೇ ಕೆಡುಕಾದಾಗ್ಲೂ ಅದರ ಹಿಂದೆಯೂ ಒಂದು ಕಾರಣ ಇದೆ ಅಂತ ಭಗವಂತನ ಕಾರ್ಯಕ್ಕಾಗಿ ಅವನನ್ನ ಅಭಿನಂದಿಸಿ ಪ್ರತಿಯೊಂದನ್ನೂ ನಡೆಸಿದವನು ನೀನು ಅಂತ ಒಳಿತು ಕೆಡುಕುಗಳ ಎಲ್ಲದರ ಹಾದಿಯಲ್ಲಿ ಅವನದ್ದೇ ಪ್ರಧಾನವಾದ ಕಾರ್ಯಭಾರ ಅಂತ ಭಾವಿಸಿ ಅವನಿಗೆ ಶರಣಾಗ್ತಾನೋ ಅವನು ಜೀವನದ ಎಲ್ಲ ಸೌಖ್ಯಗಳನ್ನು ನಿರಂತರ ಪಡೀತಾನೆ ಅನ್ನುವ ಅಂಶವನ್ನ ಈ ಪದ್ಯಗಳಲ್ಲಿ ನಾವು ನೋಡಿದೆವು. ಮತ್ತಷ್ಟು ವಿಶೇಷತೆಗಳನ್ನ ಮುಂದಿನ ಸಾಲುಗಳಲ್ಲಿ ನಾವು ಕಾಣೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯಾತ್ಮನ ವಾನು ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.